ಹತ್ತು ದೇವರ ಪೂಜಿಸುವುದಕ್ಕಿಂತ ಹೆತ್ತ ದೇವರನ್ನ ಪೂಜಿಸು ಎಂಬ ಮಾತಿದೆ. ಆ ಮಾತಿನಂತೆ ಇಲ್ಲೊಂದು ಶಾಲೆ ಹೆತ್ತವರ ಪಾದಪೂಜೆ ಮಾಡಿಸುವುದರ ಜೊತೆಗೆ ಮಕ್ಕಳಿಗೆ ಸಂಸ್ಕಾರವನ್ನ ಬಿತ್ತುವ ಕೆಲಸ ಮಾಡುತ್ತಿದೆ. ಹಾಗಿದ್ದರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ. ಪೋಷಕರ ಪಾದಪೂಜೆ ಮಾಡಿದ ವಿದ್ಯಾರ್ಥಿಗಳು, ಮಕ್ಕಳಿಗೆ ಪಾದಪೂಜೆಯ ಮಹತ್ವ ಸಾರಿದ ಶಾಲೆ, ಅಭೂತಪೂರ್ವ ಕ್ಷಣಕ್ಕೆ ಸಾಕ್ಷಿಯಾದ ಈಶ್ವರಮ್ಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ. ಆಧುನಿಕತೆ ಬೆಳೆದಂತೆ ಯುವ ಸಮೂಹ ನಮ್ಮ ಸಂಸ್ಕೃತಿ ಹಾಗೂ ಸಂಸ್ಕಾರದ ಜೊತೆಗೆ ಗುರು ಹಿರಿಯರಿಗೆ, ಪೋಷಕರಿಗೆ ಕೊಡುವ ಗೌರವ ಕಣ್ಮರೆಯಾಗುತ್ತಿದೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಕಾರ ಸಂಸ್ಕೃತಿ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಪೋಷಕರ ಮಹತ್ವ ಸಾರುವ ನಿಟ್ಟಿನಲ್ಲಿ davanagere ನಗರದ ಈಶ್ವರಮ್ಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಮಾತಾ ಪಿತೃ ವಂದನಾ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದೆ. ಮಕ್ಕಳಿಗೆ ಪೋಷಕರ ಮಹತ್ವ ಸಾರುವ ನಿಟ್ಟಿನಲ್ಲಿ ಮಕ್ಕಳಿಂದ ಪೋಷಕರ ಪಾದಪೂಜೆಯನ್ನ ಮಾಡಿಸುವ ಕೆಲಸ ಮಾಡಿದ್ದಲ್ಲದೆ ಮಕ್ಕಳು ಪೋಷಕರ ಪಾದಪೂಜೆ ಮಾಡುವ ಮೂಲಕ ಹೆತ್ತವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಪ್ರತಿ ವರ್ಷವೂ ಕೂಡ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಂದ ತಮ್ಮ ಪೋಷಕರಿಗೆ ಕೃತಜ್ಞತಾಪೂರ್ವಕವಾಗಿರುವಂತಹ ಒಂದು ಕಾರ್ಯಕ್ರಮ ಮಾತಾಪಿತೃವಂದನಾ ಕಾರ್ಯಕ್ರಮ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನು ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ನಾವು ಇದನ್ನು ರೂಪಿಸಿಕೊಂಡು ಬರ್ತಾ ಇದ್ದೇವೆ. ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕಲಿಸುವಂತಹ ಒಂದು ಕಾರ್ಯವನ್ನು ಈ ಶಾಲೆ ಮಾಡ್ಕೊಂಡು ಬರ್ತಾ ಇದೆ. ಭಾರತೀಯ ಸಂಸ್ಕೃತಿಯ ತಳಹದಿಯ ಮೇಲೆ ನಿರ್ಮಿತವಾಗಿರುವಂತಹ ಒಂದು ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸುವಂತಹ ಒಂದು ಕಾರ್ಯವನ್ನು ಈ ಒಂದು ಕೃತಜ್ಞತಾಪೂರ್ವಕವಾಗಿರುವಂತಹ ಮಾತಾಪಿತೃವಂದನಾ ಕಾರ್ಯಕ್ರಮದ ಮೂಲಕವಾಗಿ ಮಕ್ಕಳು ತಮ್ಮ ತಂದೆ ತಾಯಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ ಅಂತ ನಾವು ಮಕ್ಕಳಿಗೆ ಈಗ ಕಳೆದ ಹದಿನೈದು ವರ್ಷಗಳಿಂದ ತಂದೆ ತಾಯಿಗಳು ಅವರನ್ನು ಪೋಷಿಸಿ, ಅವರನ್ನು ಬೆಳೆಸಿ, ಅವರಿಗೆ ಉತ್ತಮವಾಗಿರುವಂಥ ಒಂದು ಶಿಕ್ಷಣವನ್ನು ಕೊಡ್ತಾ ಬಂದಿದ್ದಾರೆ. ಅವರಿಗೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಮೊದಲ ಹಂತದ ಒಂದು ಪರೀಕ್ಷೆಯನ್ನು ಎದುರಿಸ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ತಮ್ಮ ಆಶೀರ್ವಾದವನ್ನು ನೀಡುವಂತಹ ಒಂದು ದೃಷ್ಟಿಯನ್ನು ಕೂಡ ನಾವು ಇದರಲ್ಲಿ ಇಟ್ಟುಕೊಂಡಿದ್ದೇವೆ. ಅದರ ಜೊತೆಗೆ ಮಕ್ಕಳಿಗೆ ಈ ಒಂದು ಸಂಸ್ಕಾರ ಬೆಳೀಬೇಕು. ಸಂಸ್ಕಾರ ಬೆಳೆಯದೆ ಹೋದರೆ ಮುಂದೆ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನು ನೋಡ್ಕೊಳ್ಳೋದು ಕಷ್ಟ ಆಗ್ತಾ ಇದೆ. ಸೊ ಆ ಒಂದು ಅಂಶವನ್ನು ನಾವು ಪರಿಗಣಿಸಿ ಮಕ್ಕಳಿಗೆ ವಿದ್ಯಾರ್ಥಿ ಹಂತದಿಂದಲೇ ತಮ್ಮ ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು ಗೌರವಿಸುವಂತಹ ಒಂದು ವೈಶಿಷ್ಟ್ಯಪೂರ್ಣವಾಗಿರುವಂತಹ ಒಂದು ಕಾರ್ಯಕ್ರಮ ಮಾತಾಪಿತೃವಂದನಾ ಕಾರ್ಯಕ್ರಮ.
ನಮ್ಮ ಶಾಲೆಯಲ್ಲಿ ಕಳೆದ ತುಂಬ ವರ್ಷಗಳಿಂದ ಮಾತಾಪಿತೃ ವಂದನೆ ಅಂತಕ್ಕಂಥ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ನಾವು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ತಂದೆ ತಾಯಿಯರ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದು ಪರೀಕ್ಷೆಗಳಲ್ಲಿ ವಿಜಯ ಸಾಧಿಸಲಿ ಅಂತ. ನಮ್ಮ ಶಾಲೆ ಕೇವಲ ಶಿಕ್ಷಣಕ್ಕಷ್ಟೇ ಅಲ್ಲ, ಶಿಕ್ಷಣದ ಜೊತೆ ಜೊತೆಗೆ ಮೌಲ್ಯಯುತ ಶಿಕ್ಷಣಕ್ಕೂ ಹೆಸರಾಗಿದೆ. ಇಂತಹ ಶಾಲೆಯಲ್ಲಿ ನಮಗೆ ಹಲವಾರು ರೀತಿಯ ಮೌಲ್ಯಯುತ ಶಿಕ್ಷಣವನ್ನು ನೀಡುತ್ತಾ ಬಂದಿದ್ದಾರೆ. ಇಂತಹ ಶಾಲೆಯ ವಿದ್ಯಾರ್ಥಿನಿ ಆಗಿರೋದು ನನ್ನ ಹೆಮ್ಮೆಯ ವಿಚಾರವಾಗಿದೆ. ಈ ದಿನ ನಾವೆಲ್ಲರೂ ನಮ್ಮ ತಂದೆ ತಾಯಿಯರ ಪಾದ ಪೂಜೆ ಮಾಡಿ ಧನ್ಯರಾಗಿದ್ದೇವೆ. ಇಂತಹ ಸದುದ್ದೇಶ, ಇಂತಹ ಒಳ್ಳೆಯ ಒಂದು ಉದ್ ಉದ್ದೇಶದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿರೋದು ನನಗೆ ಹೆಮ್ಮೆ ಇದೆ.
ವಿದ್ಯಾರ್ಥಿಗಳಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರದ ಜೊತೆಗೆ ಪೋಷಕರ ಪಾದಪೂಜೆ ಮಾಡಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ನಮ್ಮನ್ನು ಹೆತ್ತು ಹೊತ್ತು ಕಷ್ಟಪಟ್ಟು ಸಾಕಿದ ಪೋಷಕರ ಪಾದಪೂಜೆ ಮಾಡುವ ಮೂಲಕ ಮಕ್ಕಳು ಪೋಷಕರಿಗೆ ಕೃತಜ್ಞತೆ ಸಲ್ಲಿಸಿದರಲ್ಲದೆ ಈ ರೀತಿ ಕಾರ್ಯಕ್ರಮ ಮಾಡುವ ಮೂಲಕ ಪೋಷಕರ ಪಾದಪೂಜೆ ಮಾಡಿಸಿದ್ದು ನಮಗೆ ಸಿಕ್ಕ ಪುಣ್ಯ ಎಂದು ವಿದ್ಯಾರ್ಥಿಗಳು ಸಂತಸ ವ್ಯಕ್ತಪಡಿಸಿದರೆ, ಮಕ್ಕಳ ಕೈಯಲ್ಲಿ ಪಾದಪೂಜೆ ಮಾಡಿಸಿಕೊಂಡ ಪೋಷಕರ ಕಣ್ಣಾಲೆಗಳು ತುಂಬಿ ಬಂದವು.
ನಮ್ಮ ಮಗಳು S S L C B N Bhavana ಅವರು ಇಲ್ಲಿ ಈಶ್ವರಮ್ಮ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಈ ಈಶ್ವರಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷವೂ ಯಾವಾಗಲೂ ಎಸ್ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ಗಳಿಗೆ ಅವರಿಗೆ ಪ ಇದು ಫಾದರ್ದೆಲ್ಲ ಮತ್ತು ಮದರ್ದು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ತುಂಬ ಚೆನ್ನಾಗೇ ಮಾಡ್ತಾಯಿದ್ದಾರೆ. ಸ್ಕೂಲು ಕೂಡ ಅದೇ ಕಾರಣ ಮಕ್ಕಳಿಗೆ ಕೂಡ ಒಳ್ಳೆಯ ಪ್ರೋಗ್ರಾಮ್ಗಳು ಕೊಡ್ತಾ ಇದ್ದಾರೆ. ನಮಗೆ ಅನ್ಸಿದ ಮಟ್ಟಿಗೆ ಮಧ್ಯದಲ್ಲಿ ಈ ಸ ಗ್ರೌಂಡಲ್ಲಿರೋದ್ರಿಂದ ಈ ಸ್ಕೂಲಲ್ಲಿ ಇದ್ದಷ್ಟು ನನಗೆ ನಾನು ಬೇರೆ ಕಡೆ ಇಲ್ಲ ಅಂತ ಅನಿಸ್ತದೆ. ಭಾಳ ಒಳ್ಳೆಯದು. ಮಕ್ಕಳಿಗೆ ನಾವು ಒಂದು ಆಶೀರ್ವಾದ ಕೊಡ್ತಾ ಇದ್ದೀವಿ ಅಂತ ಲೆಕ್ಕ. ಡೈಲಿ ಮನೇಲಿ ಕೊಡೋದಕ್ಕೂ ಇಲ್ಲಿ ಒಂದು ಪೂಜೆ ಮಾಡಿ ಮಾಡಿಕೊಡೋದಕ್ಕೂ ಒಂದು ಭಾಳ ಒಳ್ಳೆಯದಾಗಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ.
ಭಾವನೆಗಳು ಮ ಕಣ್ಮರೆಯಾಗುತ್ತಿರುವ ಇಂದಿನ ಒಂದು ಯುಗದಲ್ಲಿ ಭಾವನೆಗಳನ್ನು, ಮೌಲ್ಯಗಳನ್ನು ಮಕ್ಕಳಲ್ಲಿ ಹುಟ್ಟು ಹಾಕ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ದಿಸೆಯಲ್ಲಿ ನಮ್ಮ ಈಶ್ವರಮ್ಮ ಶಾಲೆ ಮೌಲ್ಯಗಳನ್ನು, ಭಾವನೆಗಳನ್ನು ಮಕ್ಕಳಲ್ಲಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದೆ. ಎಷ್ಟು ಕೊಟ್ಟರೂ ಸಾಲದು. ಹೆತ್ತ ತಾಯಿಯನ್ನು, ತಂದೆಯನ್ನು ನಾವು ನಿತ್ಯ ಸ್ಮರಿಸಬೇಕು. ಅವರ ಅವರ ಋಣವನ್ನು ತೀರಿಸೋಕ್ಕೆ ಸಾಧ್ಯನೇ ಇಲ್ಲ. ಅಂತಹ ತಂದೆ ತಾಯಿಗಳಿಗೆ ಕೃತಜ್ಞತಾಪೂರ್ವಕವಾಗಿ ಒಂದು ನಮನಗಳನ್ನು ಸಲ್ಲಿಸಲು ಒಂದು ಅವಕಾಶ ಮಾಡಿಕೊಟ್ಟಿರುವಂಥ ನಮ್ಮ ಈಶ್ವರಮ್ಮ ಶಾಲೆಯ ಎಲ್ಲರಿಗೂ, ಸರ್ವರಿಗೂ, ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು ಹಾಗೂ ಆಡಳಿತ ಮಂಡಿಯವರು ಮಂಡಳಿಯವರು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ನಾನು ಎಲ್ಲ ಪೋಷಕರ ಪರವಾಗಿ ಅರ್ಪಿಸ್ತಾ ಇದ್ದೇನೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ನನ್ನ ತಂದೆ ತಾಯಿಗಳ ನೆನಪು ನನಗೆ ತುಂಬಾ ಕಾಡ್ತಾ ಇತ್ತು. ನಾವು ನಮಗೆ ಇಂಥ ಅವಕಾಶ ಸಿಗಲಿಲ್ವಲ್ಲ, ನಮ್ಮ ನಾವು ಚಿಕ್ಕವರಿದ್ದಾಗ ಇಂಥ ಅವಕಾಶ ಸಿಗಲಿಲ್ವಲ್ಲ, ಆ ತಂದೆ ತಾಯಿಗಳನ್ನ ಋಣವನ್ನು ತೀರಿಸೋದು ಇಡೀ ಒಂದು ಜನ್ಮ ಅಲ್ಲ, ಏಳೇಳು ಜನ್ಮ ಆದ್ರೂ ಸಾಲದು ಅಂತ ಒಂದು ಋಣವನ್ನು ತೀರಿಸೋದಕ್ಕೆ ಎಷ್ಟೋ ಒಂದು ಸಣ್ಣ ಒಂದು ಅವಕಾಶ ಸಿಕ್ಕಿದೆ ಈ ಒಂದು ಮಕ್ಕಳಿಗೆ. ನಾ ಇಂಥ ಅವಕಾಶವನ್ನು ನಮ್ಮ ಶಾಲೆ ಕಲ್ಪಿಸ್ಕೊಟ್ಟಿದೆ. ಈ ಅವಕಾಶ ನಮಗೆ ಸಿಗಲಿಲ್ವಲ್ಲ ಅನ್ನೋದು ನನ್ನ ಮನಸ್ಸಿನಲ್ಲಿ ನನ್ನ ತಂದೆ ತಾಯಿಗಳನ್ನ ನೆನ್ ನೆನೆದ್ಬಿಟ್ಟು ನನಗೆ ಕಣ್ಣಲ್ಲಿ ನೀರು ಬಂತು.
ತಂದೆ ತಾಯಿಗೆ ಸಣ್ಣ ಪುಟ್ಟ ವಿಷಯಕ್ಕೆ ಸುಮಾರು ಸತಿ ನೋವು ಕೊಟ್ಟಿದ್ದೀನಿ. ಯಾವತ್ತೂ ಮನಸ್ಸಿಂದ ಸಾರಿ ಅಂತ ಕೇಳೋಕ್ಕಾಗಿಲ್ಲ. ಅಥವಾ ನಾವು ಟೆಸ್ಟ್ ಎಕ್ಸಾಮಿಗೆ ಹೋಗಬೇಕಾದ್ರೆ ಅಷ್ಟೇ ನಾನು ಕಾಲಿಗೆ ಬೀಳ್ತಿದ್ದೆ. ಯಾವತ್ತೂ ಈ ಥರ ಪಾದ ಪೂಜೆ ಅಂತ ಯಾವತ್ತೂ ಮಾಡಿದ್ದಿಲ್ಲ. ನಮ್ಮ ಶಾಲೆ ನಮ್ಮ ನಮ್ಮ ಈಶ್ವರಮ್ಮ ಶಾಲೆ ಮೌಲ್ಯಯುತವಾದ ಶಿಕ್ಷಣ ಹೇಳ್ಕೊಡುತ್ತೆ. ಆದರೆ ನಮ್ಮ ತ ನಾವು ಅವರು ದೇವ್ರ ಮೇಲಿರೋ ಭಕ್ತಿ ಹೇಳ್ಕೊಡ್ತಿದ್ರು. ಇಷ್ಟು ದಿನ ನಾವು ಬಾಬನ ಮೇಲೆ ಎಷ್ಟು ಭಕ್ತಿ ಇಟ್ಟಿವೋ ಅಷ್ಟು ಭಕ್ತಿಯಿಂದ ನಡ್ಕೊಂಬಂದಿದ್ವಿ. ತಂದೆ ತಾಯಿ ಮೇಲೂ ಇಷ್ಟು ಭಕ್ತಿ ಇಡ್ಬೋದು, ತಂದೆ ತಾಯಿಯನ್ನು ಪೂಜೆ ಮಾಡಿದ್ರೆ ಇಷ್ಟು ಖುಷಿ ಆಗುತ್ತೆ, ಇಷ್ಟು ನೆಮ್ಮದಿ ಸಿಗುತ್ತೆ, ಇಷ್ಟು ಕೃತಜ್ಞತೆ ಭಾವದಿಂದ ನಾವು ವರ್ತಿಸ್ಬೋದು ಅಂತ ಗೊತ್ತಿದೆ. ನಮ್ಮ ಶಾಲೆ ಅದನ್ನು ನಮಗೆ ಹೇಳ್ಕೊಟ್ಟಿದೆ. ಇನ್ನು ಯಾವತ್ತೂ ನಾವು ಈ ಥರ ಅವಕಾಶ ಇದ್ದರೆ ಯಾವತ್ತೂ ಅದನ್ನು ಮಿಸ್ ಮಾಡ್ಕೊಳಲ್ಲ. ನಾವು ಇವತ್ತು ಬಂದಿಲ್ಲ, ಅದನ್ನೇನಾದ್ರು ಪೂಜೆ ಮಾಡಿಲ್ಲ ಅಂತಂದ್ರೆ ಭಾಳ ಮಿಸ್ ಮಾಡ್ಕೊತೀವಿ. ನಮ್ಮ ತಂದೆ ತಾಯಿಗೆ ನಾವು ಗೊತ್ತೋ ಗೊತ್ತಿಲ್ಲದೇನೋ ಭಾಳ ನೋವು ಕೊಟ್ಟಿರ್ತೀವಿ. ಅವ್ರ ಕಣ್ಣಲ್ಲಿ ಯಾವತ್ತೋ ಒಂದು ದಿವಸ ನೀರು ಹಾಕ್ಸಿರ್ತೀವಿ. ಆದರೆ ಇನ್ನು ಯಾವತ್ತೂ ಅದನ್ನು ನಾವು ಹಾಕ್ಸ್ಬಾರ್ದು. ನಮ್ಮ ಶಾ ನಮ್ಮ ಶಾಲೆ ಅದನ್ನು ನಮಗೆ ಹೇಳ್ಕೊಟ್ಟಿದೆ. ಇನ್ನು ಯಾವತ್ತೂ ನಮ್ಮ ಶಾಲೆಗೆ ನಾವು ನಮ್ಮ ಪೇರೆಂಟ್ಸಿಗೆ, ನಮ್ಮ ಶಾಲೆಗೆ, ನಮ್ಮ ಟೀಚರ್ಸಿಗೆ ಇನ್ನು ಯಾವತ್ತೂ ಮೋಸ ಮಾಡಲ್ಲ.
ನಮಗೆ ನಿಜಕ್ಕೂ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಇವತ್ತಿನ ಒಂದು ಪರಿಸ್ಥಿತಿನಲ್ಲಿ ಡ್ಯಾಡಿ ಮಮ್ಮಿ ಅಂತಕ್ಕಂಥ ಒಂದು ಕಾಲದಲ್ಲಿ ಇವತ್ತು ಮಾತೃ ಪಿತೃವಂದನಾ ಕಾರ್ಯಕ್ರಮ ಅಂಥೇಳಿ ಈ ಸ್ಕೂಲಲ್ಲಿ ಮಾಡ್ತಾಯಿದ್ದಾರೆ. ಈ ನಿಜಕ್ಕೂ ನಮ್ಮ ಸನಾತನ ಧರ್ಮದ ಏನು ನಮ್ಮ ಕಾರ್ಯಕ್ರಮಗಳಿದ್ವು, ನಮ್ಮ ನೇಮ ನಿಷ್ಠೆಗಳೇನಿದ್ವು, ಇವನ್ನೆಲ್ಲ ಕೂಡ ಇವತ್ತು ಕಲಿಸ್ತಾ ಇದ್ದಾರೆ. ಇದು ನಿಜಕ್ಕೂ ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮ. ಇದು ಬೇರೆ ಎಲ್ಲೂ ಇಲ್ಲ, ಈ ಶಾಲೆಯಲ್ಲಿದೆ. ನಾವು ಈ ಶಾಲೆಯ ಪ್ರಿನ್ಸಿಪಾಲರಾಗಿರ್ತಕ್ಕಂಥ ಪ್ರಭುಕುಮಾರ್ ಸರ್ ಅವರಿಗೆ, ಉಪ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಶಶಿರೇಖಾ ಮೇಡಮ್ ಅವರಿಗೆ ಹಾಗೂ ಎಲ್ಲ ಉಪಾಧ್ಯಾಯರಿಗೆ ಹಾಗೂ ಆಡಳಿತ ಆಡಳಿತ ಮಂಡಳಿಯವರಿಗೆ, ಸದಸ್ಯರಿಗೆ ಎಲ್ಲರಿಗೂ ಕೂಡ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ಸಲ್ಲಿಸ್ತೀನಿ.
ತುಂಬ ಚೆನ್ನಾಗಿ ಅನ್ನಿಸ್ತು. ಇದು ಈ ಕಾರ್ಯಕ್ರಮ ಯಾವ ಸ್ಕೂಲಾಗೂ ಮಾಡಿಸಲ್ಲ, ಇದು ನಾನು ನೋಡೇನೇ ಇಲ್ಲ. ಫಸ್ಟ್ ಫಸ್ಟ್ ಟೈಮ್ ಈ ಸ್ಕೂಲಾಗ ಅಷ್ಟೇ ಈ ಕಾರ್ಯಕ್ರಮ ಮಾಡಿಸ್ತಿದ್ದಾರೆ. ಈ ಸಂಸ್ಕೃತಿಯನ್ನು ಬೇರೆ ಸ್ಕೂಲಾಗ ಹೇಳ್ಕೊಡೋದಿಲ್ಲ, ಈ ಸ್ಕೂಲಾಗೆ ತುಂಬ ಸಂಸ್ಕೃತಿಯನ್ನು ಹೇಳ್ಕೊಡ್ತಿದ್ದಾರೆ. ನಾ ಇಷ್ಟೆಲ್ಲ ಸ್ಕೂಲಾಗ ತಿರ್ಗಾಡಿ ನೋಡಿದಾಗ ಇದೇ ನನ್ನ ಬೆಸ್ಟ್ ಸ್ಕೂಲ್ ಅಂತ ನಾನು ಹೇಳೋಕೆ ಇಷ್ಟಪಡ್ತಿದ್ದೀನಿ. ಇಲ್ಲಿ ನಮಗೆ ನಮ್ಮ ಮಾತಾಪಿತೃಗೆ ಗೌರವ ಕೊಡೋದು, ಎಲ್ಲ ಮೌಲ್ಯಗಳನ್ನು ಹೇಳ್ಕೊಡ್ತಾರೆ. ಇದರಿಂದ ನಮಗೆ ತುಂಬ ಖುಷಿಯಾಗುತ್ತೆ. ಆಮೇಲೆ ಅವರಿಗೆ ನಮ್ಮ ಮಾತಾಪಿತೃಗೆ ಗೌರವ ಕೊಟ್ಟು ಸಮ್ಮಾನ ಮಾಡಿ ಅವ್ರು ಹೇಳ್ಕೊಟ್ಟಿದ್ದೆಲ್ಲ ಮಾರ್ಗದರ್ಶನ ಹೋಗೋದು ಎಲ್ಲ ತುಂಬ ಹೇಳ್ಕೊಡ್ತಿದ್ದಾರೆ. ಇಲ್ಲಿ ಸಂಸ್ಕೃತದೆಲ್ಲ ವೇದ ಎಲ್ಲ ಹೇಳ್ಕೊಡ್ತಾರೆ. ಈಗಿನ ಕಾಲ್ದಾಗ ಜಾ ಯಾರು ಜಾಸ್ತಿ ಮಾತೃ ಪಿತೃ ಪೂಜೆ ಮಾಡೋದಿಲ್ಲ. ಆದರೆ ನಮ್ಮ ಸ್ಕೂಲಾಗ ಜಾಸ್ತಿ ಮಾ ಪ್ರತಿ ವರ್ಷ ಮಾಡಿಸ್ತಾರೆ. ಎಲ್ಲ ಡ್ಯಾಡಿ ಮಮ್ಮಿ ಅಂತಿರ್ತಾರೆ, ಕಾಲು ಮುಗೀತಾರೆ, ಹೋಗ್ತಾರೆ. ಆದರೆ ಪೂಜೆ ಯಾವಾಗೂ ಮಾಡೋದಿಲ್ಲ. ದೇವರಂತ ಪೂಜೆ ಮಾಡಲೇಬೇಕು.
ಒಟ್ಟಿನಲ್ಲಿ ಮಕ್ಕಳಿಗಾಗಿ ಜೀವನ ಮುಡಿಪಿಡುವ ಹೆತ್ತವರ ಪಾದಪೂಜೆ ಮಾಡಿದ ಮಕ್ಕಳಲ್ಲಿ ಕೃತಜ್ಞತಾ ಭಾವ ಮೂಡಿದ್ದಂತೂ ಸತ್ಯ.